ನಮಸ್ಕಾರ, ನಾನು ಬಿ.ಎ. ಪುರುಷೋತ್ತಮ ಓಂಕಾರ್, ಗಂಗೆ ಗೌರಿ ಚಿತ್ರದ ನಿರ್ದೇಶಕ. ಸಾರು ಕೆ ಗಣೇಶ್ ರಾವ್ ಕೇಸರ್ಕರ್ ಅಂತೇಳಿ ಗಂಗೆ ಗೌರಿ ಚಿತ್ರದ ನಿರ್ಮಾಪಕರು. ಹಾಗೆ ಗೌರಿ ವೆಂಕಟೇಶ್ ಈ ಗಂಗೆ ಗೌರಿ ಚಿತ್ರದ ಛಾಯಾಗ್ರಾಹಕರು, ಕ್ಯಾಮ್ರಾಮನ್. ಬರೀ ನಿರ್ಮಾಪಕರು ಒಬ್ಬರೇ ಅಲ್ಲ, ಒಂದೇ ಅಲ್ಲ ಇವರು. ಜೊತೆಗೆ ಈ ಗಂಗೆ ಗೌರಿ ಚಿತ್ರದ ಹೀರೋ ಕೂಡ, ಮುಖ್ಯ ನಾಯಕ ನಟರು. ಇದರಲ್ಲಿ ಶಿವನ ಪಾತ್ರ ಹಾಗೂ ಅದು ಇನ್ನು ಹತ್ರ ಮೂರು ಶಾಡೋದಲ್ಲಿ ಪಾತ್ರ ಮಾಡಿದ್ದಾರೆ, ಅದ್ಭುತವಾದ ಅಭಿನಯ ಮಾಡಿದ್ದಾರೆ. ಅದು ಅಲ್ಲದೆ ಆ ಎಲ್ಲದಕ್ಕೂ ಎಲ್ಲ ಸನ್ನಿವೇಶಗಳು ಸೆರೆ ಹಿಡಿದಿರ್ತಕ್ಕಂಥ ಛಾಯಾಗ್ರಾಹಕ ನಮ್ಮ ಗೌರಿ ವೆಂಕಟೇಶ್ ಕ್ಯಾಮ್ರಾಮನ್. ಸುಮಾರು ಚಿತ್ರಗಳಿಗೆ ಕ್ಯಾಮ್ರಾಮನ್ ವರ್ಕ್ ಮಾಡಿದ್ದಾರೆ. ಏನು ಇವತ್ತು ನಾವು ಗಂಗೆ ಗೌರಿ ಚಿತ್ರನ ಬಿಡುಗಡೆ ಮಾಡಿದ್ದೀವಿ. ಆ ಚಿತ್ರಕ್ಕೆ ಒಳ್ಳೆ ಅದ್ಭುತವಾದ ಯಶಸ್ಸು ಸಿಕ್ಕಿದೆ. ಪ್ರಶಂಸೆಯ ಸುರಿಮಳೆ ಕೂಡ ನಮ್ಮ ಪ್ರೇಕ್ಷಕ ಬಂಧುಗಳಿಂದ ಬಂದಿದೆ. ಇವತ್ತು ಎರಡನೇ ದಿವಸ ಚಿತ್ರ ತುಂಬಾ ಯಶಸ್ಸು ಹೋಗ್ತಾ ಇದೆ. ನಾನು ಮೊದಲನೇ thanks ನಮ್ಮ ನಿರ್ಮಾಪಕರಾದ ಹಾಗೂ ನಟರಾದ ಗಣೇಶ್ ಅವರಿಗೆ. ನಾನು ಯಾಕೆ thanks ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತಿನ ಕಾಲದಲ್ಲಿ ಪೌರಾಣಿಕ ಚಿತ್ರ ಮಾಡೋದು ತುಂಬಾ ಕಷ್ಟ ಇದೆ. ಫಸ್ಟ್ ಯೋಚನೆ ಮಾಡೋದು ಹಾಕಿದ ಬಂಡವಾಳ ಬರುತ್ತೋ ಇಲ್ವೋ ಅಂತ. ಒಂದು ಕಮರ್ಷಿಯಲ್ ಆಗಿ ಅದೊಂಥರ ಆಗುತ್ತೆ, ಬಟ್ ಇದಕ್ಕೆ ಆದಂತ ಬಡ್ಜೆಟ್ ಜಾಸ್ತಿ ಇದೆ. ಸಾಮಾನ್ಯ ಒಂದು ಕಮರ್ಷಿಯಲ್ ಸಿನಿಮಾ ಮಾಡೋದಾದ್ರೆ ಅದಕ್ಕೆ ಆದ್ರೆ ಒಂದು ವ್ಯವಸ್ಥೆ ಇರುತ್ತೆ. ಆದ್ರೆ ಈ ಭಕ್ತಿ ಪ್ರಧಾನ ಚಿತ್ರ ಮಾಡಬೇಕು ಅಂದ್ರೆ ಅದಕ್ಕೆ ಆದಂತ ವ್ಯವಸ್ಥೆ ಇರ್ತದೆ. ಒಂದು ಕಾಸ್ಟ್ಯೂಮ್ಸ್ ಇರ್ಬೋದು, ಪ್ರಾಪರ್ಟೀಸ್ ಇರ್ಬೋದು, ಆಮೇಲೆ ವಿಗ್ ಇರ್ಬೋದು, ಮೇಕಪ್ ಇರ್ಬೋದು, ಆಮೇಲೆ ಲೊಕೇಶನ್ಸ್ ಇರ್ಬೋದು, ಪ್ರತಿ ಒಂದು ಕೌಂಟ್ ಆಗುತ್ತೆ ನಮಗೆ. ಅದಕ್ಕೆಲ್ಲದಕ್ಕೂ ಪೂರ್ವವಾಗಿ ನಮ್ಮ ನಿರ್ಮಾಪಕರು ಹಾಗೂ ನಟರಾದ ನಮ್ಮ ಗಣೇಶ್ ಕೇಸರ್ಕರ್ ಅವರು ನಾನು ಏನೇನು ಕೇಳ್ತಾ ಹೋಗ್ತೇನೆ ಎಲ್ಲ ಒದಗಿಸಿದ್ದಾರೆ. ಬಡ್ಜೆಟ್ ಲಿಮಿಟ್ ಇಲ್ಲ ಇದಕ್ಕೆ. ನಾನು ಹೇಳ್ಬೇಕಾದ್ರೆ ಬಡ್ಜೆಟ್ ಲಿಮಿಟ್ ಇಲ್ಲ. ನಾನು ಏನೇನು ಕೇಳ್ತಾ ಹೋಗ್ತೀನಿ ಎಲ್ಲವನ್ನು ಇಲ್ಲ ಅನ್ನೋ ರೀತಿಯಲ್ಲಿ. ಯಾಕಂದ್ರೆ ಅವ್ರ ಮೈಂಡಲ್ಲಿ ಏನೇ ಬಂದೆ, ನಾನು ಸಿನಿಮಾ ಮಾಡ್ತಾ ಇದ್ದೀನಿ, ನಾನು ಈ ಫೀಲ್ಡಲ್ಲಿ 350 ಸಿನಿಮಾ ಮಾಡಿದ್ದೀನಿ, ಆದ್ರೆ ಒಂದು ಮೈಲಿಗಲ್ಲಾಗಬೇಕು, ಸಾರ್ಥಕತೆ ಆಗಬೇಕು. ಏನೋ ನಾನು ಹುಟ್ಟಿದೆ ಹೋದೆ ಅನ್ನೋದಕ್ಕಲ್ಲ, ಇಷ್ಟು ಸಿನಿಮಾ ಮಾಡಿದ್ದೀನಿ, ಒಂದು ಮೈಲಿಗಲ್ಲಾಗಬೇಕು ಸಿನಿಮಾ ಅಂತ ಹೇಳಿ ಒಂದು ಸದಭಿರುಚಿ ಚಿತ್ರ ಮಾಡಬೇಕು, ಜನಕ್ಕೆ ಒಂದು ಸಂದೇಶ ಕೊಡಬೇಕು, ನಮ್ಮ ನೆಲ ಜಲ ಸಂಸ್ಕೃತಿ ಉಳಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಈ ಗಂಗೆ ಗೌರಿ ಸಿನಿಮಾನ ಅವರು ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಅದಕ್ಕೆ ನಾನು ಪ್ರಥಮವಾಗಿ ಅವರಿಗೆ ನಮಸ್ಕಾರ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅವ್ರ ಧೈರ್ಯಕ್ಕೆ ಮೆಚ್ಚಬೇಕು. ಇವತ್ತೆಲ್ಲರೂ ಯೋಚನೆ ಮಾಡ್ತಾರೆ, ಇವತ್ತು ನಾನು ಸಿನಿಮಾ ಮಾಡಿದ್ರೆ ದುಡ್ಡು ವಾಪಸ್ ಬರುತ್ತೋ ಇಲ್ವೋ ಅಂತ. ಆದರೆ ನಮ್ಮ ಗಣೇಶ ಸರ್ಕಾರ ಆ ನಿಟ್ಟಿನ ಯೋಚನೆ ಮಾಡಿಲ್ಲ ಅವರು. ಇಲ್ಲ ಸರ್, ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ಜನಕ್ಕೆ ಒಂದು ಒಳ್ಳೆ ಸಂದೇಶ ಕೊಡಬೇಕು, ನಾನು ಹುಟ್ಟಿದ್ದಕ್ಕೂ ಸಾರ್ಥಕತೆ ಆಗಬೇಕು. ಯಾವುದೋ ಗಣೇಶ ಯಾವುದೋ ಸಿನಿಮಾ ಮಾಡಿರೋ, ಯಾವುದೋ ಡಬ್ಬ ಸಿನಿಮಾ ಮಾಡಿದ್ರು ಅದು ಇದಾಯಿಲ್ಲ ಅನ್ನೋ. ಆದ್ರೆ ಇದೊಂದು ಮೈಲಿಗಲ್ಲು ಇದು. ಯಾಕಂದ್ರೆ ಪೌರಾಣಿಕ ಚಿತ್ರ ಸಾವಿಲ್ಲ. ಹಿಂದೆ ರಾಜ್ಕುಮಾರ್ ಅವ್ರು ಮಾಡಿರೋದಾಗಿರ್ಬೋದು, ವಿಶ್ವನಾಥ್ ಮಾಡಿರ್ಬೋದು, ಯಾವುದೇ ಸಿನಿಮಾಗಳು ಸಾವಿಲ್ಲ, ಅವತ್ತು ಜೀವಂತ, ಎವರ್ ಗ್ರೀನ್. ಹಾಗಾಗಿ ಈ ಒಂದು ಗಂಗೆ ಗೌರಿ ಇದು ಎರಡನೇ ಚಿತ್ರ ಅವ್ರದ್ದು. ಮೊದಲನೇ ಚಿತ್ರ ತಾರಕೇಶ್ವರ ರಿಲೀಸ್ ಆಗಿ ಒಳ್ಳೆ ಯಶಸ್ಸು ಕಾಣ್ತು. ಅದೇ ರೀತಿ ಇನ್ನು ಮುಂದೆ ಮುಂದೆ ಸಿನಿಮಾಗಳು ಮಾಡಬೇಕು ಅಂತ ತಯಾರಿ ಹೊರಟಿದ್ದಾರೆ. ಅದಕ್ಕೆಲ್ಲದಕ್ಕೆ ಹೆಚ್ಚಾಗಿ ಪ್ರೇಕ್ಷಕ ಬಂಧುಗಳು ಬಂದು ಸಿನಿಮಾ ನೋಡಿದ್ರೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ, ಮಾಡಬೇಕು ಅನ್ನೋ ಹುಮ್ಮಸ್ಸು ಸಿಗುತ್ತೆ. ಹಾಗಾಗಿ ಈ ಚಿತ್ರ ನಿರ್ಮಾಪಕರಾದ ನಮ್ಮ ಗಣೇಶ್ ಅವರಿಗೆ ಅವ್ರ ಬಗ್ಗೆ ಒಂದೆರಡು ಮಾತಾಡಬೇಕು ನಾನೇ ಕೇಳ್ತಾ ಇದ್ದೀನಿ.
ಧನ್ಯವಾದಗಳು. ನಮಸ್ಕಾರ, ನಾನು ಪ್ರೀತಿಯ ಗಣೇಶ್ ರಾವ್ ಕೆಸರ್ಕರ್ ಮಾತಾಡ್ತಾ ಇದ್ದೀನಿ. ನಮ್ಮ ಗಂಗೆ ಗೌರಿ ಸಿನಿಮಾ ನಾನು ನಟಿಸಿರುವ 350ನೇ ಸಿನಿಮಾ, ನನ್ನ ನಿರ್ಮಾಣದ ಎರಡನೇ ಸಿನಿಮಾ ಇದು. ನಮ್ಮ ನಿರ್ದೇಶಕರು ಪುರುಷೋತ್ತಮ್ ಅವರಿಗೆ 32 ಸಿನಿಮಾ,
ಸರ್, ಇದು ಹೀರೋ ಆಗಿ ಪಾತ್ರ ಮಾಡಿದ ಈ ಫಸ್ಟ್ ಸಿನಿಮಾನ, ಸೆಕೆಂಡ್ ಸಿನಿಮಾ ಅದು?
ಮೂರನೇ ಸಿನಿಮಾ,
ಮೂರನೇ ಸಿನಿಮಾ ಹೀರೋ ಆಗಿ.
ಪೂರ್ಣ ಪ್ರಮಾಣದ ನಾಯಕ ನಟನಾಗಿ ಮಾಡಿರ್ತಕ್ಕಂಥ ಮೂರನೇ ಸಿನಿಮಾ ಇದು. ಒಂದು ನಮ್ಮವರು, ತಾರಕೇಶ್ವರ, ಮತ್ತೆ ಈಗ ಗಂಗೆ ಗೌರಿ. ಬಹುಶಃ ಯಾರು ಕೂಡ ಈ ಇತ್ತೀಚಿನ ಕಾಲಮಾನಗಳಲ್ಲಿ ಪೌರಾಣಿಕ ಸಿನಿಮಾ ಮಾಡಿದ್ರೆ ಭಯ ಪಡ್ತಾರೆ. ಕಾರಣ ಪ್ರೇಕ್ಷಕರು ಬರಲ್ಲ, ಪ್ರೇಕ್ಷಕರು ಸಿನಿಮಾ ಥಿಯೇಟರ್ಗೆ ಬರಲ್ಲ ಅನ್ನೋ ಒಂದು ಅಳುಕು ಎಲ್ಲರಲ್ಲೂ ಇತ್ತು. ಆದ್ರೆ ಇವತ್ತೇನಾಗಿದೆ, ಆ ಸೋಷಿಯಲ್ ಸಬ್ಜೆಕ್ಟ್ಗಳು ಬರ್ತವೆ, ಒಂದು ಹೆಸರು ಕೂಡ ಜ್ಞಾಪಕ ಇರಲ್ಲ, ಅಷ್ಟು ಬೇಗ ಮಾಯ ಆಗ್ಬಿಟ್ಟಿರ್ತದೆ. ಬಿಗ್ ಬಜೆಟ್ ಮೂವೀಸ್, ನೂರಾರು ಕೋಟಿ, 500 ಕೋಟಿ, 200 ಕೋಟಿ, 300 ಕೋಟಿ ಸುರಿದಿರೋ ಪಿಕ್ಚರ್ಗಳು ಸ್ವಲ್ಪ ಸೌಂಡ್ ಮಾಡ್ತದೆ. ಮತ್ತೆ ಅವರು ಕೂಡ ತಿಂಕ್ಲಾಡ್ತಾರೆ ಪಿಕ್ಚರ್ ಕ್ಲಿಕ್ ಮಾಡೋದಕ್ಕೆ. ಬಟ್ ಅಷ್ಟು ನಾವು ಮಾಡಿರೋದು ಒಂದು ನಮ್ಮ ಒಂದು ಸೀಮಿತ ಬಡ್ಜೆಟ್ ಅಲ್ಲಿ ಸಿನಿಮಾ ಮಾಡಿದ್ದೀವಿ. ಯಾಕೆ ಹೊಸ ಪ್ರಯೋಗ ಮಾಡಬಾರ್ದು, ಯಾಕೆ ಥಿಯೇಟರ್ಗೆ ಜನ ಬರಲ್ಲ, ಬರೋ ತರ ಮಾಡ್ಸೋಣ ಅಂತ ಒಂದು ಭಕ್ತಿ ಪ್ರಧಾನ ಚಿತ್ರ, ನಮ್ಮ ನಾಡಿನ ಸಂಸ್ಕೃತಿ ಸಂಸ್ಕಾರವನ್ನು ಉಳಿಸುವಂತಹ ಚಿತ್ರ ಮಾಡೋದು ಅಟ್ಲೀಸ್ಟ್ ಆ ಹೆಸರಾದ್ರೂ ಜ್ಞಾಪಕ ಇರುತ್ತೆ. ಯಾಕಂದ್ರೆ ಈ ಹೆಸರು 1967ರ ಡಾಕ್ಟರ್ ರಾಜ್ಕುಮಾರ್ ವರನಟ, ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವ್ರು ಮಾಡಿದ್ದಂತಹ ಸಿನಿಮಾ ಇದು. ಆ ಹೆಸರು ಅವಾಗಲೇ ಅಜರಾಮರ. ಆ ಹೆಸರಕ್ಕೆ ಸ್ವಲ್ಪ ನಾವು ಪಾಲಿಶ್ ಕೊಟ್ಟು ಈಗ ಮಾಡಿದ್ದೀವಿ. ಸೊ ಎರಡು ಗಂಗೆ ಗೌರಿ ಇಡೀ ಒಂದು ಸಿನಿಮಾ ಗ್ರಾಫ್ ತಗೊಂಡಾಗ ಗಂಗೆ ಗೌರಿ ಸಿನಿಮಾಗಳು ಇತ್ತು. ಒಂದು ರಾಜ್ಕುಮಾರ್ ಮಾಡಿದ್ರು, ಒಂದು ಗಣೇಶ್ ರಾವ್ ಮಾಡಿದ್ರು, ಒಂದು ಹೆಸರು ಬರ್ಲಿ, ನಮ್ದು ಒಂದು ಸಾಕ್ಷಿ ಗುಡ್ಡೆ ಉಳಿಲಿ ಚಿತ್ರರಂಗದಲ್ಲಿ ಅನ್ನೋ ಕಾರಣಕ್ಕೆ ಈ ಸಿನಿಮಾ ಮಾಡಿದ್ದೀವಿ. ಅದರಲ್ಲಿ ನೋಡಿ, ಗಂಗೆ ಗೌರಿ, ಗೌರಿ ಹಬ್ಬದ ದಿನ ರಿಲೀಸ್ ಮಾಡಿದ್ದೀವಿ. ಗಂಗೆ ಗೌರಿ, ಗೌರಿ ವೆಂಕಟೇಶ್ ಅವರು ನಮ್ಮ ಸಿನಿಮಾಗೆ ಕ್ಯಾಮ್ರಾಮ್ಯಾನು. ಈ ತರ ಎಲ್ಲ. ಆಮೇಲೆ ಓಂಕಾರ ಪುರುಷೋತ್ತಮ, ಓಂಕಾರ ಶಿವ ನಮ್ಮ ಚಿತ್ರದ ಪ್ರಮುಖ ಪಾತ್ರಧಾರಿ, ಇವ್ರ ಹೆಸರು ಓಂಕಾರ. ಈ ರೀತಿ ಹಲವಾರು ಸನ್ನಿವೇಶಗಳನ್ನ ಒಂದು ಕೋಇನ್ಸಿಡೆನ್ಸ್ ಕಾಕತಾಳಿ ಆಗಿದೆ.
ಕಾಕತಾಳೀಯ.
ಇನ್ನು ಪ್ರೇಕ್ಷಕರಿಗೆ ಸೇರಿದ್ದು, ಚಿತ್ರರಂಗದ ಕಲಾಭಿಮಾನಿಗಳಿಗೆ ಸೇರಿದ್ದು. ಚಿತ್ರ ಗೆಲ್ಲಿಸ್ಬೇಕಾ ಅಥವಾ ಬೀಳಿಸ್ಬೇಕಾ ಅನ್ನೋದು ಅವ್ರಿಗೆ ಸೇರಿದ್ದು. ಚಿತ್ರ ಗೆಲ್ಲುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ. ಆ ಭಗವಂತ ಮೇಲೆ ಒಂದು ಭಾರ ಹಾಕಿ ನಾವೊಂದು ಧೈರ್ಯ ಮಾಡಿ ಸಿನಿಮಾವನ್ನ ಮಾಡಿದ್ದೀವಿ. ಇದಕ್ಕೆ ನಮ್ಮ ನಿರ್ದೇಶಕರ 32ನೇ ಚಿತ್ರ. ಇತ್ತೀಚಿನ ದಿನಗಳಲ್ಲಿ ಪೌರಾಣಿಕ ಸಿನಿಮಾ ಮಾಡುವಂತ ಇರೋ ಏಕೈಕ ಡೈರೆಕ್ಟರ್ ನಮ್ಮ ನಿರ್ಮಾಪಕರು, ನಮ್ಮ ನಿರ್ದೇಶಕರು ಓಂಕಾರ ಪುರುಷೋತ್ತಮ್ ಅವರು. ಯಾರು ಕೂಡ ಆ ಒಂದು ಧೈರ್ಯ ಕೈ ಹಾಕಲ್ಲ. ಆ ಒಂದು ಸಾಹಸಕ್ಕೆ ಕೈ ಹಾಕಿ ನಮ್ಮನ್ನು ಕೂಡ ಕೈ ಹಾಕ್ಸೋ ತರ ಮಾಡಿದ್ದಾರೆ ನಿರ್ದೇಶಕರು. ಅವರಿಗೆ ನನ್ನ ಅಭಿನಂದನೆ ತಿಳಿಸ್ತೀನಿ. ಹಾಗೆ ನಮ್ಮ ಗೌರಿ ವೆಂಕಟೇಶ್ ಅವರು ಫಾಸ್ಟೆಸ್ಟ್ ಕ್ಯಾಮ್ರಾ ವರ್ಕ್. ಈಗ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ನಮ್ಮ ಸ್ಕ್ರೀನ್ ಮೇಲೆ ಎಷ್ಟು ಅದ್ಭುತವಾಗಿ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. ನಮ್ಮ ಸೀಮಿತ ಬಡ್ಜೆಟ್ ಅಲ್ಲಿ ನಮ್ಗೆ ಯಾವ ತರ ಬೇಕು ಆ ತರ ಜನರಿಗೆ ಒಂಥರ ಈ ಲಡ್ಡು ತರ ಇದೆ ಫೋಟೋಗ್ರಫಿ. ಅವರು ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಇದು ಇನ್ನು ರಿಲೀಸ್ ನಿನ್ನೆ ಫಸ್ಟ್ ಶೋ ಸಕ್ಸಸ್ ಆಗಿದೆ. ಥಿಯೇಟರ್ಗಳು ಕನ್ನಡ ಸಿನಿಮಾಗಳಿಗೆ ಬಹಳ ಸಮಸ್ಯೆ ಇದೆ. ಎಲ್ಲರೂ ಕೂಡ ಬಾಡಿಗೆ ಕೊಡು, ಬಾಡಿಗೆ ಬಾಡಿಗೆ ಅಂತ. ಎಲ್ಲಿ ಬಾಡಿಗೆ ಕಟ್ಟಿ ಸಿನಿಮಾ ಓಡಿಸ್ಬೇಕಂದ್ರೆ ನಿಮ್ಗೆ ಗೊತ್ತಿದೆ ಎಷ್ಟು ಕಷ್ಟ ಇದೆ ಅಂತ. ಅದ್ರಲ್ಲೂ ಕೂಡ ಇದೊಂದು ಥಿಯೇಟರ್ ನಾವು ಮಾಡ್ಕೊಂಡು ಏನೋ ಓಡಿಸ್ತಾ ಇದೀವಿ. ಅದೆಲ್ಲ ಜನಗಳಿಗೆ ಸೇರಿದ್ದು. ಆ ಒಂದು ನಂಬಿಕೆಯಲ್ಲಿ ಇದೀವಿ. ಚಿತ್ರರಂಗದಲ್ಲಿ ಇಷ್ಟು ವರ್ಷ ಸೇವೆ ಸಲ್ಲಿಸಿರೋದು ಸುಮ್ಮನೆ ಬಂದು ಹಂಗೆ ಹೋಗ್ಬಾರ್ದು. ಏನೋ ಒಂದು ಇಂಥವ್ನು ಇದ್ದ, ನಾನು ಹೋದ್ಮೇಲೆ ಕೂಡ ಹೆಸರು ಇರ್ಬೇಕು. ಓ, ಈ ಸಿನಿಮಾ ಇದ್ದಪ್ಪ, ಚೆನ್ನಾಗ್ ಮಾಡ್ದ, ಒಂದು ಪೌರಾಣಿಕ ಸಿನಿಮಾಗಳನ್ನ ಮಾಡಿದ್ರು, ಅದ್ರಲ್ಲಿ ಇಂಥ ಒಳ್ಳೆ ಪಾತ್ರ ಮಾಡಿದ್ರು ಅನ್ನೋ ಒಂದು ನಂಬಿಕೆ ಬರ್ಲಿ ಅನ್ನೋ ಕಾರಣಕ್ಕೆ ಮಾಡ್ತಾ ಇದೀವಿ. ಮಿಕ್ಕಿದ್ದು ಭಗವಂತನ ಮೇಲೆ ಬಿಡೋಣ. ಸಾವಿರಾರು ಕೋಟಿ ಮಾಡಿ ಸಿನಿಮಾಗಳೇ ಮಗ್ಚಾಕೊಂಡ್ಬಿಟ್ಟಿದ್ದಾವೆ. ಇನ್ನು ನಮ್ದು ನಮ್ಮ ಬಡ್ಜೆಟ್ ಅಲ್ಲಿ ನಮಗೆ ಚಿಕ್ಕ ಬಡ್ಜೆಟ್ ಅನ್ನಿಸ್ಬೋದು, ಬಟ್ ಬೇರೆಯವ್ರಿಗೆ ಹೇಳಕ್ಕಾಗಲ್ಲ. ಅದು ಅವ್ರಿಗೆ ಬಿಟ್ಟಿದ್ದು. ಭಗವಂತನ ಮೇಲೆ ಧೈರ್ಯ ಇಟ್ಟು, ಪ್ರೇಕ್ಷಕ ಪ್ರಭುಗಳ ಮೇಲೆ ನಂಬಿಕೆ ಇಟ್ಟು ಸಿನಿಮಾ ರೆಡಿ ಮಾಡಿದೀವಿ. ನೋಡೋಣ ಏನಾಗುತ್ತೆ. ಆಲ್ the best. ನಾವು ಹೇಳ್ಕೊಳ್ಳೋಣ. Good luck.
Sir, ಗಂಗೆ ಗೌರಿ ಎರಡು ಹೆಸರಿದೆ.
ಹಾ.
ಇಬ್ರು ಹೀರೋಯಿನ್ಸ್.
ಇದ್ರಲ್ಲಿ ಇಬ್ರು ಹೀರೋಯಿನ್ ಸರ್. ಗಂಗೆ ಒಂದು ಪಾತ್ರ, ಗೌರಿ ಒಂದು ಪಾತ್ರ. ಗೌರಿ ಪಾತ್ರನ ನಮ್ಮ ರಾಣೆಬೆನ್ನೂರಿನ ರಂಗಭೂಮಿ ನಟಿ ರೂಪಾಲಿ ಅಂತ ಮಾಡಿದ್ದಾರೆ. ಅದ್ರಲ್ಲಿ ಅವ್ರದ್ದು ಮೂರು ಶೇಡ್ ಬರುತ್ತೆ. ಗಂಗೆ, ಗೌರಿ, ಪಾರ್ವತಿ, ದಾಕ್ಷಾಯಣಿ, ಮೂರು ಪಾತ್ರಗಳು ಬರ್ತವೆ ಅವರು. ಹಾಗೆ ಗಂಗೆ ಪಾತ್ರನ ನಿಖಿತಾ ಸ್ವಾಮಿ ಅಂತ ಅವರು ಸಿನಿಮಾ ಮಾಡಿದ್ದಾರೆ. ಅವ್ರಿಗೆ ಇದು ಎರಡನೇ ಸಿನಿಮಾ, ಇಬ್ರಿಗೂ ಎರಡನೇ ಸಿನಿಮಾ ಇದು. ಒಳ್ಳೆ ಸ್ಕೋಪ್ ಇದೆ ಅವರ ಪಾತ್ರಕ್ಕೆ. ಚೆನ್ನಾಗಿ ನಟನೆ ಮಾಡಿದ್ದಾರೆ.
ನಿಮ್ಮ cinema all the best sir.
Thank you sir.
Thank you, thank you.
ಗಂಗೆ ಗೌರಿಗೆ, ಗಣೇಶ್ ರಾವ್ ಸರ್ಗೆ, ಗಂಗೆ ಗೌರಿಗೆ all the best sir.
Punjab Sindhu.
ಒಮ್ಮೆ ನಾರದನು ನವಗ್ರಹಗಳಲ್ಲಿ ಒಬ್ಬನಾದ ಶನಿದೇವನ ಬಳಿಗೆ ಬಂದು, ನೀನು ಶಿವನಲ್ಲಿಗೆ ಹೋಗಿ ಈಶ್ವರ ಪಟ್ಟ ಪಡೆದು ಶನೇಶ್ವರ ಎನಿಸಿಕೋ ಎಂದು ಹೇಳಿ ಶನಿದೇವನಲ್ಲಿ ಆಸೆಯ ಬೀಜಾಂಕುರ ಬಿತ್ತುತ್ತಾನೆ. ಶನಿಯ ಪ್ರಭಾವದಿಂದಲೇ ನಂತರ ಶಿವನು ಘೋರ ತಪಸ್ಸಿಗೆ ಕುಳಿತುಕೊಳ್ಳುತ್ತಾನೆ. ಈ ವಿಷಯವನ್ನು ತಿಳಿದ ದೇವತೆಗಳು,
ನಾರಾಯಣ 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 ನಾರಾಯಣ, ಶ್ರೀಮನ್ನಾರಾಯಣನಿಗೆ ನಮೋ ನಮಃ.
ಏನು ನಾರದ, ಸಕಲ ದೇವಾನು ದೇವತೆಗಳೊಂದಿಗೆ ಬಂದಿರುವೆಯಲ್ಲ, ಏನು ಕಾರಣ?
ಪ್ರಭು, ಬ್ರಹ್ಮನಿಂದ ವರ ಪಡೆದ ತಾರಕಾಸುರನು ಮದೋನ್ಮತ್ತನಾಗಿ ಮನುಕುಲಾದಿ ದೇವಾನು ದೇವತೆಗಳಿಗೆ ಉಪಟಳ ಕೊಡುತ್ತಿದ್ದಾನೆ.
ಹೌದು ಪ್ರಭು, ಪರಶಿವನ ಸತಿಯಾದ ದಾಕ್ಷಾಯಿಣಿ ದೇವಿಯು ದಕ್ಷನ ಹೋಮಕುಂಡದಲ್ಲಿ ಬಿದ್ದು ಮರಣ ಹೊಂದಿದ್ದರಿಂದ ಇನ್ನು ಮುಂದೆ ಪರಶಿವನಿಗೆ ಪುತ್ರ ಜನಿಸುವುದಿಲ್ಲವೆಂದು ಶಿವಕುಮಾರನಿಂದಲೇ ನನಗೆ ಮರಣ ಬರಲಿ ಎಂದು ಬ್ರಹ್ಮನಲ್ಲಿ ವರ ಕೇಳಿದ್ದಾನೆ.
ಪ್ರಭು, ದಾಕ್ಷಾಯಿಣಿ ದೇವಿಯು ಅಗ್ನಿಗೆ ಆಹುತಿಯಾದಾಗಿನಿಂದ ಶಿವನು ಕೈಲಾಸದಲ್ಲಿ ಘೋರ ತಪಸ್ಸು ಮಾಡುತ್ತಿದ್ದಾನೆ.
ಹೇಗಾದರೂ ಮಾಡಿ ಶಿವನನ್ನು ಧ್ಯಾನದಿಂದ ಎಚ್ಚರಗೊಳಿಸಬೇಕು.
ಎಚ್ಚರಗೊಳಿಸಿ ಪ್ರಭು.
ಭೂಲೋಕದಲ್ಲಿ ಜನಿಸಿರುವ ಪಾರ್ವತಿಯನ್ನು ಮದುವೆಯಾದರೆ ಪುತ್ರಜನನವಾಗುತ್ತದೆ ಪ್ರಭು.
ಆಗ ತಾರಕಾಸುರನ ಸಂಹಾರವಾಗುತ್ತದೆ. ಹೌದು ಪ್ರಭು.
ಸರಿ, ಹಾಗೇ ಆಗಲಿ. ಮನ್ಮಥ. ಪ್ರಭು, ನೀನು ಹೋಗಿ ಪರಶಿವನ ಧ್ಯಾನವನ್ನು ಭಂಗಗೊಳಿಸು. ಲೋಕ ಕಲ್ಯಾಣಕ್ಕೆ ನಾಂದಿಯಾಗುವಂತೆ ಮಾಡು.
ಹಾಗೇ ಆಗಲಿ ತಂದೆ.
ರತಿ ನಿನ್ನ ರೂಪ ಸೆಳೆದೆನ್ನ ಮನವ, ತಂದಿತು ನಿನ್ನ ಮೇಲೆ ಬಿಡದಂಥ ಒಲವ. ರತಿ ನಿನ್ನ.
ಸುರತಿಯ ಒಡಲು.
ಬಗೆ ರಸಭಂಗವು.
ಆಹಾ
ಆ
ಸ್ವಾಮಿ, ಸ್ವಾಮಿ, ಸ್ವಾಮಿ.
ಶಾಂತನಾಗು ಪ್ರಭು, ಶಾಂತನಾಗು ಪ್ರಭು, ಶಾಂತನಾಗು ಪ್ರಭು, ಶಾಂತನಾಗು. ಆ ತಾರಕಾಸುರನು ಪರಮೇಶ್ವರ ಪುತ್ರನಿಂದ ಮರಣ ಹೊಂದಬೇಕೆಂದು ಆ ಬ್ರಹ್ಮದೇವನಿಂದ ವರವನ್ನು ಪಡೆದಿದ್ದಾನೆ. ಈಗಾಗಲೇ ದಾಕ್ಷಾಯಿಣಿ ದೇವಿಯು ಪರ್ವತರಾಜನ ಪುತ್ರಿಯಾಗಿ ಪಾರ್ವತಿ ದೇವಿಯಾಗಿ ಜನಿಸಿದ್ದಾಳೆ. ಪಾರ್ವತಿ ದೇವಿ ಕೂಡ ಈ ಪರಮೇಶ್ವರನ್ನೇ ವಿವಾಹ ಆಗಬೇಕೆಂದು ಬಹಳ ಆಸೆ ಪಡುತ್ತಿದ್ದಾಳೆ. ತಾವು ಈಗಲೇ ಭೂಲೋಕಕ್ಕೆ ತೆರಳಿ ಪರ್ವತರಾಜನ ಪುತ್ರಿ ಪಾರ್ವತಿ ದೇವಿಯನ್ನು ಲಗ್ನವಾಗಿ ನಿಮ್ಮಿಂದ ಜನಿಸುವ ಪುತ್ರನಿಂದ ಆ ತಾರಕಾಸುರನ ಸಂಹಾರವಾದರೆ ಲೋಕ ಕಲ್ಯಾಣವಾಗುತ್ತದೆ ಪ್ರಭು. ಅದಕ್ಕೆ ತಾವು ಸಮ್ಮತಿಸಬೇಕು, ಸಮ್ಮತಿಸಬೇಕು ಪ್ರಭು.
ಆಗಬಹುದು, ಹಾಗೇ ಆಗಲಿ.
ಮೂವಿ ತುಂಬಾ ಚೆನ್ನಾಗಿದೆ. Mythology based movie. Ganesh Rao Kesarkar ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮೂವಿ ಓವರ್ ಆಲ್ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ.
ಮೂವಿ ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ಗಣೇಶ್ ರಾವ್ ಸರ್ ಆಕ್ಟಿಂಗ್ ಮಾಡಿದ್ದಾರೆ. ಪೌರಾಣಿಕ ಕಥೆಗಳ ಬಗ್ಗೆ ಮಕ್ಕಳಿಗೆ ಅಥವಾ ಹಿರಿಕರಿಗೆ ತುಂಬಾ ಇಷ್ಟ ಆಗುತ್ತೆ. ಎಲ್ಲರೂ ಬಂದು ಫ್ಯಾಮಿಲಿ ಜೊತೆ ಈ ಫಿಲಮ್ ನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಬೋರ್ ಅಂತೂ ಆಗಲ್ಲ, ತುಂಬಾ ಚೆನ್ನಾಗಿದೆ ಸರ್. Thank you.
ತುಂಬಾ ಚೆನ್ನಾಗಿದೆ. ಬಹಳ ದಿವಸ ಆದ್ಮೇಲೆ ಒಂದು ಪೌರಾಣಿಕ ಚಿತ್ರನ ನೋಡಿದೀವಿ. ತುಂಬಾ ಸಂತೋಷ ಆಗತ್ತೆ. ಎಲ್ಲರ ಅಭಿನಯನೂ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಶನಿದೇವರು ಈಶ್ವರನ ಪಾತ್ರ ಮಾಡಿದಂತ ಗಣೇಶ್ ರಾವ್ ಕೇಸರ್ಕರ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಇಂಪ್ರೆಸ್ ಮಾಡಿದ ಒಂದು ಕ್ಯಾರೆಕ್ಟರ್ ಏನಂದ್ರೆ ಶನಿದೇವರದ ಒಂದು ಆಕ್ಟಿಂಗ್ ಅವ್ರದ್ದು ತುಂಬಾ ಚೆನ್ನಾಗಿ ಬಂದಿದೆ. ತುಂಬಾ ಸಂತೋಷ, ಚೆನ್ನಾಗಿದೆ ಪಿಕ್ಚರ್.
ಕಾಲಕ್ಕೆ ಮಕ್ಕಳು ಕರ್ಕೊಂಬಂದು ತೋರಿಸ್ಬೇಕು. ಪೌರಾಣಿಕವಾಗಿ ಗಂಗೆ ಗೌರಿ ಕತೆ ತುಂಬಾ ಚೆನ್ನಾಗಿದೆ. ಈಗಿನ ಕಾಲಕ್ಕೆ ಮಕ್ಕಳನ್ನ ಕರ್ಕೊಂಬಂದು ತೋರಿಸ್ಬೇಕು. ಯಾಕಂದ್ರೆ ಈಗಿನ ಕಾಲಕ್ಕೆ ಚೆನ್ನಾಗಿದೆ. ಬರೇ ಅಂತವ್ ಇಂತವ್ ಎಲ್ಲ ಪಿಕ್ಚರ್ ಬರ್ತವೆ, ಫಿಲಂ ಎಲ್ಲ. ಈ ತರ ಪೌರಾಣಿಕ ನಾಟಕಗಳು, ಪೌರಾಣಿಕ ಫಿಲಂ ಚೆನ್ನಾಗಿದೆ. ಸರ್ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ಗಂಗೆ ಗೌರಿ ಫಿಲಂ ತುಂಬಾ ಚೆನ್ನಾಗಿದೆ. ಈಗಿನ ಕಾಲ ಜನರಿಗೆ.
ಗಂಗೆ ಗೌರಿ ಫಿಲಂ ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು. ಈಗಿನ ಜನರೇಷನ್ಗೆಲ್ಲ ಈ ತರ ಫಿಲಂಗಳು ಬರೋದು ತುಂಬಾ ಕಷ್ಟ ಆಗಿದೆ. ಈ ತರ ಜನರೇಷನ್ಗೆಲ್ಲ ಫಿಲಂ ತೋರ್ಸಿದ್ರೆ ಮಕ್ಕಳಿಗೆಲ್ಲ ಸ್ವಲ್ಪ ಇದಾಗುತ್ತೆ. ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿದೆ ಫಿಲಂ ಮಾತ್ರ. ಎಲ್ಲರೂ ಬಂದು ನೋಡಿ, ಎಲ್ಲರೂ ಸಹಕರಿಸ್ರಿ ಫಿಲಂಗೆ, ಎಲ್ಲರೂ ನೋಡಿ.
ಗಂಗೆ ಗೌರಿ ಫಿಲಂ ತುಂಬಾ ಚೆನ್ನಾಗಿದೆ. ನಮ್ ನಮ್ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದೀವಿ. ಅವ್ರಿಗೆ ಮೈಥಾಲಜಿ ಫಿಲಂ ಅಂದ್ರೆ ಏನು ಅಂತ ಗೊತ್ತಿರಲ್ಲ. ಗಂಗೆ ಗೌರಿ ಈಶ್ವರನ್ ಬಗ್ಗೆ ಅಷ್ಟೊಂದು ತಿಳ್ಕೊಂಡಿರಲ್ಲ. ಅದನ್ನ ನೋಡಿ ಮಕ್ಳು ಇವತ್ತೆಲ್ಲ ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ. ದೇವ್ರ ಬಗ್ಗೆ ಅವ್ರಿಗೆ ಒಂದ್ ಸ್ವಲ್ಪ ಭಕ್ತಿ ಭಾವ ಅನ್ನೋದು ಬಂದಿರತ್ತೆ. ನಮ್ಗೆಲ್ಲರಿಗೂ ತುಂಬಾ ಇಷ್ಟ ಆಯ್ತು, ಮಕ್ಳಿಗೂ ಇಷ್ಟ ಆಯ್ತು. Gange Gauri super film. Gange Gauri, Gange Gauri, Gange Gauri.
Film ತುಂಬಾ ಚೆನ್ನಾಗಿದೆ. ನಮ್ಗೆ ಹಳೆ ಕಾಲದ ಫಿಲಂಗಳ ಬಗ್ಗೆ ಗೊತ್ತಿರ್ಲಿಲ್ಲ. ಸೊ ನಾವ್ ಈ ಫಿಲಂ ನೋಡಿ ಚೆನ್ನಾಗ್ ಕಲ್ಕೊಂಡ್ವಿ. ಸೊ ಗಂಗೆ ಗೌರಿ ಸಖತ್ತಾಗಿದೆ. ಸೊ ಎಲ್ಲಾರು ಬಂದ್ ನೋಡ್ಕೊಂಡು ಹೋಗಿ.
ಮೂವಿ ತುಂಬಾ ಚೆನ್ನಾಗಿದೆ. ಹಳೆ ಕಾಲದಲ್ಲೆಲ್ಲ ರಾಜ್ಕುಮಾರ್ದೆಲ್ಲ ಮೂವೀಸ್ ಬರ್ತಿತ್ತು. ಈಗ ಇದು ಫಸ್ಟ್ ಆಗಿ ನೋಡ್ತಿರೋದ್ ನಾವು ಈ ತರ ಮೂವಿ. ಎಲ್ಲಾರ್ಗು ಇಷ್ಟ ಆಯ್ತು, ದೊಡ್ಡವ್ರಿಗೂ ಚಿಕ್ಕವ್ರಿಗೂ ಎಲ್ಲಾರ್ಗು ಇಷ್ಟ ಆಯ್ತು.
ಗಂಗೆ ಗೌರಿ ಮೂವಿ ತುಂಬಾ ಚೆನ್ನಾಗಿದೆ. ಅದ್ರಲ್ಲಿ ಗಣೇಶ್ ರಾವ್ ಸರ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನಮಗೆ ಮಕ್ಕಳಿಗೆಲ್ಲರಿಗೂ ಪೌರಾಣಿಕ ಕಥೆಗಳು ಅಂದ್ರೆ ಗೊತ್ತಿರ್ಲಿಲ್ಲ, ಇವತ್ತು ನಮಗೆ ಗೊತ್ತಾಯ್ತು. ಸೊ ಎಲ್ಲಾರು ಬಂದು ಗಂಗೆ ಗೌರಿನ ನೋಡಿ, ಅದು ತುಂಬಾ ಚೆನ್ನಾಗಿದೆ. Thank you.
Hi, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತನು ಪ್ರಸಾದ್. ಸೊ ನಾನ್ ಇವತ್ತು ಗಂಗೆ ಗೌರಿ ಅನ್ನೋ ಸಿನಿಮಾನ ನೋಡಕ್ ಬಂದಿದ್ದೆ. ತುಂಬಾ ಚೆನ್ನಾಗ್ ಬಂದಿದೆ ಸಿನಿಮಾ. ಈಗಿನ ಕಾಲದವರು ಈ ತರ ಒಂದ್ ಸಿನಿಮಾನ ಬಂದು ನೋಡ್ಲೇಬೇಕಾಗಿದೆ. ಅಂಡ್ ಗಣೇಶ್ ರಾವ್ ಸರ್ ಇರ್ಬೋದು, ಪುರುಷೋತ್ತಮ್ ಸರ್ ಇರ್ಬೋದು, ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ಸೊ ಯಾರು ಮಿಸ್ ಮಾಡ್ಕೊಂಬೇಡಿ. ಈ ಜನರೇಷನ್ ಅಲ್ಲಿ ಈ ತರ ಒಂದ್ ಸಿನಿಮಾಗಳು ಬರೋದು ತುಂಬಾ ಕಡಿಮೆ ಆಗಿದೆ. ಇವ್ರು ಮಾಡ್ತಿದ್ರೆ, ಸೊ ಸಪೋರ್ಟ್ ಮಾಡಿ ಎಲ್ರು. Thank you. Hi, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತನು ಪ್ರಸಾದ್. ಸೊ ನಾನ್ ಇವತ್ತು ಗಂಗೆ ಗೌರಿ ಅನ್ನೋ ಸಿನಿಮಾನ ನೋಡಕ್ ಬಂದಿದ್ದೆ. ತುಂಬಾ ಚೆನ್ನಾಗ್ ಬಂದಿದೆ ಸಿನಿಮಾ. ಈಗಿನ ಕಾಲದವರು ಈ ತರ ಒಂದ್ ಸಿನಿಮಾನ ಬಂದು ನೋಡ್ಲೇಬೇಕಾಗಿದೆ. ಅಂಡ್ ಗಣೇಶ್ ರಾವ್ ಸರ್ ಇರ್ಬೋದು, ಪುರುಷೋತ್ತಮ್ ಸರ್ ಇರ್ಬೋದು, ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ಸೊ ಯಾರು ಮಿಸ್ ಮಾಡ್ಕೊಂಬೇಡಿ. ಈ ಜನರೇಷನ್ ಅಲ್ಲಿ ಈ ತರ ಒಂದ್ ಸಿನಿಮಾಗಳು ಬರೋದು ತುಂಬಾ ಕಡಿಮೆ ಆಗಿದೆ. ಇವ್ರು ಮಾಡ್ತಿದ್ರೆ, ಸೊ ಸಪೋರ್ಟ್ ಮಾಡಿ ಎಲ್ರು. Thank you.